ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹೌದು.
ಇದ ಮೂಡಲಗಿ ತಾಲೂಕು ನಮ್ಮ ಯಾದವಾಡ ಜಾತ್ರೆಯಾಗ 10 ವರ್ಷ ಬಿಟ್ಟು ಹೊಳಿ ಬಾನಿ. ನೀ ಆಚೆ ಕಡೆ ನಿಂದಿರ್ತೀನಿ, ನಾ ಈಚೆ ಕಡೆ ನಿಂದಿರ್ತೀನಿ. ಆಕಿಗೂ ನಾಲ್ಕು ಮಕ್ಕಳು, ನನಗೂ ನಾಲ್ಕು ಮಕ್ಕಳಾಗಿರ್ತಾವು. ಆದ್ರೂ ಇವ್ ನಾವು ನೀ ಮನಸ್ಸು ಹೇಳ್ತಿರ್ತ, ಲೇ ದೋಸ್ತ, ನಿನ್ನ ಮಾಜಿ ಡೌ ನಿಂತೈತ್ ನೋಡ್ಲಿ ಆಚೆಕ ಅಂತ. ಗಣಮಕ್ಕಳದು ಚೈನಾ ಬಜಾರ್ ಅಂದೆಲ್ಲ.
ಹೌದು.
ಈ ಚೈನಾ ಬಜಾರದೊಳಗ ಶ್ರೀಮಂತರು ಬಡವರನ್ನು ಭೇದ ಭಾವ ಯಾವತ್ತೂ ಇರಂಗಿಲ್ಲ.
ಹೌದಾ?
ರೊಕ್ಕ ಇದ್ದವ ಆಟ ಅಲ್ಲ, ರೊಕ್ಕ ಇರ್ಲಾರ್ದವ ಬಂದ್ರು ಕೊಟ್ಟು ಕಳಿಸುವಂತ ಮನಸ್ಥಿತಿ ನಮ್ದು ಚೈನಾ ಬಜಾರ್ ಇರುತ್ತ. ನಿಮ್ಮದು ಬಿಗ್ ಬಜಾರ್ ಎದಕ್ಕಂತೀವಿ ಗೊತ್ತನ?
ಎದಕ್ಕ?
ಬರೇ ರೊಕ್ಕ ಇದ್ದವ ಆಟ ಒಳಗ್ ಹೋಗಿ ಹೊರಗ್ ಬರ್ತಾನೆ ಇಲ್ಲಿ.
ನಾ ಹಂಗ ಅರ್ಥದ ಮ್ಯಾಗ ಹೇಳಿಲ್ಲ. ಎಷ್ಟು ಹುಡುಗಿಯರ್ ಮನ್ಸೊಳಗೆ ಇಟ್ಕೊಂಡಿರ್ತೀರ ಅಂತ ಕೇಳಾಕತ್ತೀನಿ ನಾ ಕ್ವಶನ್. ಇದು ಹೇಳ ನನಗ.
ಎಷ್ಟು ಮಂದಿ?
ಹಾ, ಎಷ್ಟು ಹುಡುಗಿಯರ್ ಮನ್ಸೊಳಗ?
ಅವಿ. ಹನುಮಪ್ಪಗನ ಮುಂದೆ ಬೆಳಗಾಕ ಸಾವಿರಾರು ದೀಪ ಇರಬಹುದು. ಆ ಆಂಜನೇಯಗ ಬೆಳಗು ದೀಪನ ಬೇರೆ. ಊರು ತುಂಬಾ ಸಾವಿರಾರು ಹುಡುಗಿಯರ್ ಇರಬಹುದು, ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ.
ಸಾಧ್ಯನೇ ಇಲ್ಲ ಅದು.
ನಮ್ಮಂತ ನಿಯತ್ತಿಗೆ ಇನ್ನೊಬ್ರು ಯಾರು ಇಲ್ಲ. ಹೆಂಗಂತ ಕೇಳ.
ಹೆಂಗ?
ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹೌದು.
ಇದ ಮೂಡಲಗಿ ತಾಲೂಕು ನಮ್ಮ ಯಾದವಾಡ ಜಾತ್ರೆಯಾಗ 10 ವರ್ಷ ಬಿಟ್ಟು ಹೊಳಿ ಬಾನಿ. ನೀ ಆಚೆ ಕಡೆ ನಿಂದಿರ್ತೀನಿ, ನಾ ಈಚೆ ಕಡೆ ನಿಂದಿರ್ತೀನಿ. ಆಕಿಗೂ ನಾಲ್ಕು ಮಕ್ಕಳು, ನನಗೂ ನಾಲ್ಕು ಮಕ್ಕಳಾಗಿರ್ತಾವು. ಆದ್ರೂ ಇವ್ ನಾವು ನೀ ಮನಸ್ಸು ಹೇಳ್ತಿರ್ತ, ಲೇ ದೋಸ್ತ, ನಿನ್ನ ಮಾಜಿ ಡೌ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಅಯ್ಯೋ ದೇವ್ರ, ನಾ ನಮ್ ಗಂಡ ಅಲ್ಲಿ ನಮ್ಮ
ಗಂಡ? ಯಾವ ನಿನ್ನ ಗಂಡ ಅಂದ್ನ್ಯಾ, ಏನ್ ಮಂದಿ ಗಂಡ ಅಂದ್ನೇನ?
ನಮ್ಮ ಹುಡುಗ ನನ್ ಇಲ್ಲ, ಇಲ್ಲಿ ಕೇಳ, ನಮ್ ಹುಡುಗ ನನ್ ನೆನ್ಸ್ಕೊಂಡ ನಾ ಹಂಗೆ ಕೂತಿರ್ತಾನೇನು, ಹಂಗ ಮಾಡಿರ್ತಾನೇನು, ನಮ್ ನೆನ್ಸ್ಕೊಳಕತ್ತಿರ್ಬೇಕೇನೋ ಅಂತ ನಾವ್ ಅನ್ಕೊಂಡ್ ಕೂತಿರ್ತೀವಿ. ಅದು ತಪ್ಪು ಕಲ್ಪನೆ, ತಪ್ಪ ತಪ್ಪದು ನಾವು ತಿಳ್ಕೊಂಡಿದ್ದು.
ಅಪ್ಪಿ. ಹೊಸ ನೀರ್ ಹಿಂದ್ ಬರುತ್ತಂದ್ರ ಹಳೆ ನೀರ್ ಮುಂದ್ ಹೋಗಬೇಕದ ಹೊಳೆಯಾಗ. ಹಂಗ ಜೀವನದಾಗ ನಿಮ್ಮ ನಂಬಿಕೊಂಡು ನಾವು ಕುಂತ್ರ ನಮ್ಮನ್ನ ಯಾರು ಹೊಳ್ಳಿ ನೋಡುದಿಲ್ಲ ಈಗ. ಅದ ಹೋತದ ಹಿಂದಕ್ಕ.
ಅದೇ ನಾವು ನಮ್ ಹುಡುಗ ಯಾವಾಗ ನೋಡ್ಲಿ, ಯಾವಾಗ
ಬಿಟ್ಟು ಹೋದಾಕಿನ ನಿಮ್ಮವನ ಆ ಗಂಡನ ಮನ್ಯಾಗ ಅಟ್ಟ ಮೆರಿಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳು ನಾವು ಊರಾಗ ಎಟ್ಟ ಮೆರೆದು ತೋರಿಸಬಾರದ.
ತಡ್ಕೋರಿ ತಡ್ಕೋರಿ, ನಾವು ತಂದೆ ತಾಯಿ ಕೊಡೋ ಬೆಲೆ ಅದು. ನಾವು ತಂದೆ ತಾಯಿ ಕೊಡೋ ಬೆಲೆ ನೀವು ಕೊಡಂಗಿಲ್ಲ.
ಬೇಕಾದಾಗ ಮಾವ ಕಲಾಸ್ ಮುಗಿತಿಲ್ಲಿ. ಬಂದ್ ನೋಡ. ಹ್ಞೂ, ಹೇಗದ ನೋಡ. ಮೂಡಲಗಿ ಜಾತ್ರೆ ಟುಬ್ಬ ಮಾರೋ ಹಾಕ್ಯಾಗ.
ಮೈಲಾರಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ.
ಅಣ್ಣ, ಸರ್.
ನಿಮ್ಮ ನೋಡಿದ್ರೆ ಯಾವ ರೀತಿ ಹುರ್ಕೋಬೇಕಂದ್ರ, ಬಿಟ್ಟು ಹೋದಕ್ಕೆ 15 ವರ್ಷದ ಮ್ಯಾಗ ಇಂಥ ಜಾತ್ರೆ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರು ಹೋಗಂತಿರ್ತಾವ. ಏನಂದ್ರ, ಮಮ್ಮಿ ಮಮ್ಮಿ ಅವ್ರೇ ನಮ್ಮ ಪಪ್ಪ ಆಗಿದ್ರೆ ಮಸ್ತ್ ಆಕಿತ್ತು ನೋಡತ್ತೆ ಅಂತ ಜವಾರಿ ಭಾಷೆ ಜಾನಪದ ಕಲೆ.
ಇವ್ರ ಸಂಬಂಧ ಸರ, ಮನಿಗೆ ಮಗ ಆಗೋದಿಲ್ಲ, ಊರಿಗೆ ಉಪಕಾರಿ ಆಗೋದಿಲ್ಲ ನಾವು.
ಹೌದೌದು, ಹೊಟ್ಟೆಗೆ ಹಾಕೋಣ.
ಇವತ್ತಾಗ್ಯದ್ರಿ ಇನ್ನು 8 ದಿನಕ್ಕೆ ತಡಿ, ಮಾರಿ ಹೊಡೆದಂಗ ಹೇಳ್ತೀನಿ ಹಾಡಿನ.
ಬೇಡ, ಮೊನ್ನೆ ಆಕಿನ ಗಂಡ ಹೊಡೆದಾನ, ಒಂದು ಕಣ್ಣು ಕಳದ.
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.
ಹೌದಾ?
ಮನಿಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ. ನಿನ ಚಿಂತಿ ಒಳಗ ಸಂತಿ ಮುಗಿತಲ್ಲ ಓ ಗೆಳತಿ, ನಿನ ನೆನಸಿ ದಿನ ನಿತ್ಯ ಕುಡಿಯುದಾತಲ್ಲ. ಇನ್ನೊಂದು ವಾರದಾಗ ಕೊಡ್ತೀನಿ ಹೊಳ್ಳಿ ಕೇಳಿ ಅಂತ.
ಏನ್ ಗೊತ್ತನ, ನಾವೊಂದು ಹುಡುಗರಿಗೋಸ್ಕರ ಒಂದು ಕವನ ಬರ್ತೀನಿ.
ಬ್ಯಾಡ.
ನಾನು ಒಂದು ಬರ್ತೀನಿ.
ಹೇಳ ಹೇಳ.
ಅದು ಏನಂತ ಕೇಳ್ರಿ.
ಕೇಳ್ರಪ್ಪ ಏನ.
ನೀವು ಜಲ್ರು ಚಪ್ಪಾಳೆ ಹೊಡಿಬೇಕು.
ಚಪ್ಪಾಳೆ?
ಹಾ, ಇಲ್ಲ, ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ಅಂತ ಕೇಳಿ.
ಒತ್ತಕ್ಷರ ಕರೆಕ್ಟ್ ಅನ್ನೋ ನಿನ್ನ.
ಚಪ್ಪಾಳೆ ಹೊಡ್ರಿ ಎಲ್ರು. ಹಾ, ಹೇಳ.
ಮೊದಲ ತಂಡ ಐತಿ ಕುಂತಾವ್, ಎದ್ದು ಬಂದ್ ಗಿಂದಾವ್.
ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಕವನ ಬರ್ಕೊಂಡು ಬಂದೀನಿ.
ಎಲ್ಲಿ ಅಲ್ಲಿ ಪಲಾವ್ ತಿನ್ನುವ ಬರದೇನ?
ಇಲ್ಲಿ ಕೇಳ ಹೇಳದು. ಹಾ, ಹೇಳ್ತೀನಿ.
ಮ್ಯಾಲ್ಕ ಸತಿಗೀತಿ.
ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ.
ಅಲ್ಲಿ ಕುಂದ್ರು.
ಯಾಕ?
ಇನ್ನೂ ಕಾರ್ಯಕ್ರಮ 2 ತಾಸು ಐತಿ. ಯಾರ್ಯಾರ ಬರ್ತಿರೋ, ಯಾರ್ಯಾರು ಹೊಕ್ಕಿರೋ, ಮೊದಲ ಹಳ್ಳ ದಂಡಿಗೆ ಸ್ಟೇಜ್ ಹೊಡೆದಾರ, ತಂಡ ಹೆತ್ತಿ ತಿಂಡಿ ಎದ್ದು ಅವು ಕುಂತವ. ಮತ್ತ ಅಲ್ಲಿ ಕುರ್ಚಿದ ಮೇಲೆ ಇದ್ದಾರ ಹೊಸರು ಇಲ್ಲಿ ಬಂದ್ರ ನಾವು ಅಲ್ಲಿ ಹೋಗೋದಾಕೈತಿ ರೂಮಿಗಿನ್ನ.
ನಮ್ಮ ಮಾವ ನೋಡಿ ಹೆಂಗ ಕುಲು ಕುಲು ಅಂತ ನಗಕತ್ತಾನಲ್ಲಿ.
ಅವಂಗ ಫುಲ್ ಖುಷಿ, ಯಾರ್ಯಾರ ಬರ್ತಿರೋ ಅನ್ನೋದ್ಲೆ ಮೊದಲು ಫಸ್ಟ್ ಪಾಳ್ಯಕ್ ಅವನ ಅದಾನೀಗ.
ಇಲ್ಲಿ ಕೇಳ, ನೆಕ್ಸ್ಟ್ ಹೇಳ್ತೀನಿ. ಹಾ.
ಕಾಕ ಚಿಗ ಹೋದಾಳನೇ ಇಲ್ಲ, ಆ ಮನಿಗ್ ಹೋದಲ್ಲೇ ಇವ ಎದ್ ಕುಂತಾನೀಗ.
ಮೋಸ್ಟ್ಲಿ ಬಂದಿರ್ಲಿಕ್ಕಿಲ್ಲ ಮಾವ, ಹೌದಿಲ್ಲ, ಬಂದಿಲ್ಲ, ಬಂದಿಲ್ಲ.
ಅಲಾ ಕಾಳ, ಅವ ಏನಂತ ಗೊತ್ತ ನಮ್ ಕಾಕ?
ಏನಂತ ಹೇಳು.
ಏನ್ ಮಾಡೋದ್ಲೆ ಮೈಲಾರಿ, ಬರುದು ಬಂದಲ್ಲ ನಮ್ಮ ಊರಿಗೆ ಒಂದ್ 20 ವರ್ಷ ಹಿಂದ್ ಬರ್ಲಿಲ್ಲ, ನೋಡ್ತಿದ್ವಿ ಒಂದ್ ಕೈ ಅಂತ ನಾವ.
ಏನ್ ಗೊತ್ತಾ, ಕೇಳ್ತೀನಿ ಕೇಳ್ರಿ ಎಲ್ರು.
ಹಾ, ಹೇಳ, ಬಡ ಬಡ.
ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ.
ಅವಿ ಅದ ನಿನ್ನ ಪರ್ಸನಲ್, ನಾ ತೊಂದ್ ಏನ್ ಮಾಡ್ಲಿ?
ಅಯ್ಯ, ಇಲ್ಲಿ ಕೇಳ, ಮುಂದಿದ್ ಹೇಳ್ತೀನಿ. ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡದ ಆಟಿಗಳು ತನಕ ಮೆಂಟೇನ ಮಾಡತೀರ, ಹೌದಲ್ಲ?
ನೀ ಲವ್ ಮಾಡದೇಕ್ ನಿಯತ್ತಾಗಿದ್ದಿದ್ರ ನಾವ್ಯಾಕ ದಾರಿ ಬಿಡ್ತಿದ್ವಿ ಅಯ್ಯವ್ವ? ಅದಿಲ್ಲ ಕಾಕ, ಬರಬರ ಐತಿಲ್ಲ ನಾ ಹೇಳಿದ್ದ ನೋಡಲ್ಲೇ.
ಸೂಪರ್.
ಲಕ್ಷ್ಮಿ, ನಮ್ ಕಾಕಂದ ಕಬ್ಬಿನ ಹೊಲ ನೋಡಿ ನೀ.
ಮಾವ, ಕಬ್ಬಿನ ಹೊಲ ಐತಿ?
ಆ, ಮಾನ್ಯ ಮಾನ್ಯ ಕಟಾವ್ ಮಾಡ್ಸ್ಯಾನವ.
ಹೌದಾ ಮಾವ, ಎಲ್ಲೈತಿ ನಿನ್ನ ಕಬ್ಬಿನ ಹೊಲ?
ಮುಂಜಾನೆ ಭೇಟಿಯಾಗ.
ಹೌದಾ? ಇಲ್ಲ ಇಲ್ಲ.
ಕಬ್ಬಿನ ಹೊಲ್ದಾಗ ಶೆಡ್ ಐತಿ, ಅಲ್ಲಿಗೆ ಕರ್ಕೊಂಡು ಹೋಗ್ತಾನ. ಮಾಡ್ಲಿಕ್ಕಂದ್ರ ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರುತ್ತಿದ್ವು?
ನಿಮಗ ಕೆಲಸ ಇರಂಗಿಲ್ಲ, ನಮ್ ಮಾಡಾಕ ಬಾಳ ಕೆಲ್ಸ ಇರ್ತಾವ. ಅದಕ್ಕ ನೀವು ಇಷ್ಟು ಮುಂದ್ ಬಂದಿರ್ತೀವಿ. ಹಿಂಗ್ ಮಾಡೇ ಯಾಕತ್ ಕೇಳ, ಇಷ್ಟು ಉಂಡಿ ದೊಡ್ಡ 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 ಉಂಡಿ ತಗೊಂಡಿರ್ತೀರಿ ನೀವು. ಅದಕ್ಕ ಅದೇ ನಮ್ ಹೆಣ್ಮಕ್ಳು ನೋಡ, 100ಕ್ಕೆ 100 ತಗೋತಾರ ಎಕ್ಸಾಮ್ ಒಳಗ. ಎಷ್ಟು ಮುಂದ್ ಬಂದಿರ್ತೀವಿ ನಾವು. ನಾವು ಓದಿ ಕಲಿತು ಇಂಜಿನಿಯರಿಂಗ್ ಇಂಜಿನಿಯರ್ ಆಗಿರ್ತೀವಿ.
ಓಯ್ ಏಯ್, ಎಷ್ಟು ಓದಿದ್ರೇನು, ಎಷ್ಟು ಮಾರ್ಕಸ್ ತಗೊಂಡ್ರೇನು, 100ಕ್ಕೆ 100 ತಗೊಂಡ್ರೇನು, ಔಟ್ ಆಫ್ ಔಟ್ ತಗೊಂಡ್ರೇನು, ನಿನ್ನವನ ಇನ್ನೊಂದು ಮನಿ ಮುಸುರು ತಿಕ್ಕಕ್ ಹೋಗೋದ ನೀ.
ಹಾ ಹಾ ನಾವು ಆಳ್ ಇಡ್ತೀವಿ, ಆಳ ಮನ್ಯಾಗ ಕೆಲ್ಸ.
ಅಪ್ಪಿ ಬಾಯ್ಲಿ, ಆಳ್ ಇಡ್ತೀಯಲ್ಲ, ಕೈ ಕೊಟ್ರ
ಹಾ, ಕೈ ಕೊಟ್ರ,
ನಿನಗ್ ಬಿಡುಗಡಿನ ಇಲ್ಲ.
ಕೈ ಕೊಟ್ರ
ಅದೇನ ಹಿರಿಯರು ಒಂದ್ ಶಾಸ್ತ್ರ ಮಾಡ್ಯಾರ ನಮ್ಮ ತಲೀಲ್ ಹಿರಿಯರ, ದನ ಕಾಯಿಯವ್ರು ಬಿಟ್ರು ದಂದಾರಿ ಬಿಡುಗಡೆ ಆಗ್ಲಿಲ್ಲ ಅಂತದ.
ಏನದು ಅಂದ್ರು ನಾವು ಫಸ್ಟ್.
ಎಷ್ಟ್ ಓದಿದ್ರಿ ಏನ, ನೌಕರಿದವನು ಮದುವೆ ಆದ್ರಿ ಏನ, ಮೂರ್ ಹೊತ್ತು ಹೊಟ್ಟೆಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ನೆನಪಿರ್ಲಿ ನಿನಗದ.
ಹಾ
ಅಪ್ಪಿ,
ಹಾ
ಬೇಕಾದಂತ ವಿದ್ಯೆ ಇರ್ಲಿ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ.
ಹ್ಮ್
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ ಅಣ್ಣ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ.
ಹ್ಮ್
ಈ ರಟ್ಟಿ ನಂಬಿ ಬದಕವ ಭೂಮಿ ಮ್ಯಾಗ ಸಾವಿರಾರು ದಾರಿ. ಹೆಂಗಾರ ದುಡದು ತಿಂದು ಬದಕತಾನವ.
ಹಂಗಂತ ಹೇಳಕ್ಕೆ ಸಾಲಿಗೆ ಹೋಗೋದು ಬಿಟ್ಟಿರತ್ತೀನಿ.
ಸಾಲಿಗೆ ಹೋಗಕ್ ಬ್ಯಾಡ ಅನ್ನೋಲ್ಲ, ನೌಕರಿಗೋಸ್ಕರ ಸಾಲಿ ಕಲಿಬೇಡ್ರಿ, ನಾಲೆಜ್ಗೋಸ್ಕರ ಸಾಲಿ ಕಲೀರಿ.
ಹಾ ಹಾ ಮತ್ತ
ನೀವು ನಿಮ್ಮಲ್ಲಿ ಟ್ಯಾಲೆಂಟ್ ಅನ್ನೋದಿತ್ತಂದ್ರೆ ಹೆಂಗಾರ ಮಾಡಿ ಬದುಕ್ತೀರಿ ಭೂಮಿ ಮ್ಯಾಗ.
ಎಷ್ಟು ಚಂದ ಬದುಕ್ಲಾಕತ್ತೀರಿ, ಒಂದೊಂದ್ ನಾಲ್ಕು ಎಮ್ಮಿ ತೊಂದ್ ತಿರ್ಗಾಡತ್ತೀರಿ ನೀವು ಹುಡುಗರು.
ತಪ್ಪೇನೈತಿ? 1 ಲೀಟರ್ ಹಾಲಿಗೆ 58 ರೂಪಾಯಿ ಐತಿ ಸದ್ದ.
ಹಾ,
ನಾಲ್ಕು ಎಮ್ಮೆ ನಿಮ್ಮವ್ರು ನಿಮ್ಮ ಹಿಂದೆ ಬೆನ್ನ ಹತ್ತದ, ನಾಲ್ಕು ಎಮ್ಮೆ ಹಿಂದೆ ಬೆನ್ನ ಹತ್ತಿದ್ರ ಭೂಮಿ ಮ್ಯಾಗ ಉದ್ಧಾರ ಆಯ್ಕಿವ್ ನಾವು.
ನೀವೆಲ್ರೂ ಅದ ಮಾಡಂಗ್ ಕಾಣ್ತೀರಿ.
ನಾಲ್ಕು ಎಮ್ಮೆ ಚಂದಾಗ ಮೇಸ್ಕೊಂಬಂದು ಸಾಕಿದ್ವಿ ಅಂದ್ರ ಒಂದು ವರ್ಷಕ್ಕೆ 4 ಇದ್ದಿದ್ದು 8ಕ್ಕೂ, 2 ವರ್ಷಕ್ಕೆ 8 ಇದ್ದಿದ್ದು 16ಕ್ಕೂ ಸ್ವಂತ ಹಾಲಿನ ಫಾರ್ಮ ತೆಗಿತೀವಿ ನಾವು ಹೊಲ್ದಾಗ ಬೇಕಾರ. ನಿಮ್ಮ ಹಿಂದೆ ಬೆನ್ನ ಹತ್ತಿದ್ದು ಇದ್ದ ನಾಲ್ಕು ಎಮ್ಮೆ ಮಾರಿ ಆ ರೊಕ್ಕದ ನಿನ್ನ ಚೈನಿ ಮಾಡ್ಸೋದಕ್ಕೈತಿ ಬರೇ ನಾವು.
ಹಾ, ಮಾಡಿಸ್ಬೇಕು, ಯಾರಿಗ್ ಹೇಳ್ತೀರಿ? ಹಾ.
ಬ್ಯಾಡ, ಮೊದಲ ತಂಡ ಹೆಚ್ಚೈತಿ, ಮತ್ತೆ ಸ್ವಚ್ಛ ಬಡಿಯವ. ಹಾ ಮಸರ ಸೌಂಡ್ ಬಿಡು. ನೀ ಏನು ಎಟ್ಟು ಮುದ್ದೆಗಿ ಮನೆಗೆ ಹೋಗಿ ಅಂತ. ಬಿಟ್ಟು ಹೋಗಲಾಕ ನಿಂತಿ.